ಸಚಿವ ಜಮೀರ್ ಅಹಮದ್ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನು ಕರಿಯ ಎಂದು ನಿಂದಿಸಿದ ಹಿನ್ನೆಲೆ ಇಂದು ಬೆಂಗಳೂರು ನಗರ ಜೆಡಿಎಸ್ ವತಿಯಿಂದ ನಗರ ಅಧ್ಯಕ್ಷರಾದ ರಮೇಶ್ ಗೌಡ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಜಮೀರ್ ಅಹಮದ್ ಪ್ರತಿಕೃತಿಗೆ ಚಪ್ಪಲಿಯಿಂದ ಹೊಡೆದು ಜಮೀರ್ ವಿರುದ್ಧ ಘೋಷಣೆ ಕೂಗಿದರು. ಸಚಿವ ಸಂಪುಟದಿಂದ ಕೂಡಲೇ ಜಮೀರ್ ಅಹಮದ್ ಅವರನ್ನು ವಜಾ ಮಾಡಬೇಕು, ಇಲ್ಲದಿದ್ದರೆ ಜಮೀರ್ ಭಾಗವಹಿಸುವ ಪ್ರತಿ ಕಾರ್ಯಕ್ರಮದಲ್ಲೂ ಜೆಡಿಎಸ್ ವತಿಯಿಂದ ಕಪ್ಪು ಬಾವುಟ ಪ್ರದರ್ಶಿಸುವುದಾಗಿ ರಮೇಶ್ ಗೌಡ ಅವರು ಮಾಧ್ಯಮದವರಿಗೆ ತಿಳಿಸಿದರು.
ಸೈಯದ್ ಒಂದು ಘೋಷಣೆ ಕೂಗಿ.
ದೇವೇಗೌಡರು ಕುಟುಂಬನ ಖರೀದಿ ಮಾಡ್ತೀನಿ ಅಂತೇಳಿ. ರೀ ಜಮೀರ್, ನಿನ್ನಂತ ರಾ ಎಷ್ಟೋ ಜನ ದೇವೇಗೌಡರು ಕುಟುಂಬದವ್ರ ಬಗ್ಗೆ ಮಾತನಾಡಿ ಇತ್ತೀಚೆಗೆ ಏನಪ್ಪಾ ಆಗಿದೆ ಫ್ಯಾಷನ್ ಅಂತಂದ್ರೆ, ಯಾರಾದ್ರೂ ಒಬ್ರು ಈ ರಾಜ್ಯದಲ್ಲಿ ಏನಾದ್ರೂ ಒಂದು ಮಾತು ಅಂತ ಬಂದಂತ ಸಂದರ್ಭದಲ್ಲಿ ಪೂಜ್ಯ ದೇವೇಗೌಡರು ಸಾಹೇಬ್ರ ಬಗ್ಗೆ ಇರ್ಬೋದು, ಕುಮಾರಣ್ಣವ್ರ ಬಗ್ಗೆ ಇರ್ಬೋದು, ಹಗುರವಾಗಿ ಮಾತನಾಡಿದ್ರೆ ನಾವೇನೋ ಈ ರಾಜ್ಯದಲ್ಲಿ ಬಹಳ ಗೌರವ ಸಿಗುತ್ತೆ ಅಂತ ತಿಳ್ಕೊಂಡಿದ್ದೀರಿ. ನಾನು ಹೇಳ್ತಾ ಇದ್ದೇನೆ, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನಿಮ್ ಬಗ್ಗೆ ಯಾವ ರೀತಿ ಕ್ಯಾಕರಿಸಿ ಉಗಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈ ರೀತಿ ಪದೇ ಪದೇ ಯಾವ್ದಾದ್ರೂ ಒಂದು ನಿಮ್ಮ ನಿಮ್ಮದೇ ಸಮುದಾಯದ ಯುವಕರನ್ನ ದಾರಿ ತಪ್ಪಿಸಂತ ಕೆಲಸವನ್ನ ಮಾಡ್ತಾ ಇದ್ರೆ ಅದು ಜಮೀರ್ ಅಹಮದ್ ಅವರು. ನಿನ್ನೆ ಏನ್ ಮಾತನಾಡಿದ್ದಾರೆ, ಒಬ್ಬ ರಾಜ್ಯ ಸರ್ಕಾರದ ಮಂತ್ರಿಯಾಗಿ ಜನಾಂಗ ನಿಂದಾನೆ ಅವ್ರು ಮಾಡಿರ್ತಕ್ಕಂಥದ್ದು. ಇದನ್ನ ಕ್ಷಮೆ ಕೇಳಿದ್ರೆ ಇದಕ್ಕೆ ಪಶ್ಚಾತ್ತಾಪ ಅಲ್ಲ. ಈ ರಾಜ್ಯ ಸರ್ಕಾರಕ್ಕೆ ಏನಾದ್ರೂ ಕನಿಷ್ಠ ಗೌರವ ಇದ್ರೆ, ಕನಿಷ್ಠ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಕೂಡ್ಲೆ ಜಮೀರ್ ಅಹಮದ್ ಖಾನ್ ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕು. ಈಗಾಗ್ಲೇ ತಾವು ನೋಡ್ತಾ ಇದ್ದೀರಿ, ಜಮೀರ್ ಅವರು ಯಾವುದೇ ಒಂದು ವಿಚಾರದ ಬಗ್ಗೆ ಮಾತನಾಡ್ಬೇಕಾದ್ರೆ ಈ ಹಿಂದೆ ತೇಜಸ್ವಿ ಸೂರ್ಯ ಅವ್ರ ಬಗ್ಗೆ ಇರ್ಬೋದು, ಪ್ರತಿಯೊಬ್ಬರ ಬಗ್ಗೆನೂ ಮಾತನಾಡ್ಬೇಕಾದ್ರೆ ಅವ್ರದೇ ಸಮುದಾಯ ಯುವಕರನ್ನ ಕೆರಳಿಸ್ತಕ್ಕಂಥ ಇಂಥ ಒಬ್ಬ ಕಿಡಿಗೇಡಿಯನ್ನ ಸಚಿವ ಸಂಪುಟದಲ್ಲಿ ಇಟ್ಕೊಂಡು ಶಾಂತಿ ಸುವ್ಯವಸ್ಥೆ ಹಾಳಾಗೋದು ಅಷ್ಟೇ ಅಲ್ಲ, ರಾಜ್ಯದ ಯುವಕರನ್ನ ಕೆರಳಿಸ್ತಕ್ಕಂಥ ಕೆಲಸ. ಅದೇ ರೀತಿ ಪ್ರತಿ ಬಾರಿನೂ ಸಹ ನಾನು ಏನೋ ಒಂದು ಕುಮಾರಣ್ಣವ್ರ ಬಗ್ಗೆ ಏನ್ ಕೆಟ್ಟದಾಗ ಮಾತನಾಡ್ತಾ ಇದಾರಲ್ಲ, ಅದಕ್ಕೆ ನಾವು ಹೇಳ್ತಾ ಇದ್ದೀರಿ, ಇದು ಕೊನೆ ಎಚ್ಚರಿಕೆ. ಹಿಂದೆನೂ ಸಹ ಬಹಳಷ್ಟು ಬಾರಿ ಮಾತನಾಡಿದ್ದೀರಿ. ಕೂಡ್ಲೆ ಏನಾದ್ರೂ ಅವರು ಸಚಿವ ಸಂಪುಟದಿಂದ ಈ ರಾಜ್ಯ ಸರ್ಕಾರ ವಜಾಗೊಳಿಸ್ತಿಲ್ಲ ಅಂತಂದ್ರೆ ಜಮೀರ್ ಅವ್ರು ಎಲ್ಲೇ ಬಂದ್ರು ಸಹ ನಾನು ಜೆಡಿಎಸ್ ಪಕ್ಷದ ವತಿಯಿಂದ ಇಡೀ ರಾಜ್ಯದಾದ್ಯಂತ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡೋದಷ್ಟೇ ಅಲ್ಲ, ಅವರ ಕಾರ್ಯಕ್ರಮಗಳಿಗೆ ಮುತ್ತಿಗೆಯನ್ನ ಹಾಕ್ತೀವಿ. ಇದರಲ್ಲಿ ಯಾವುದೇ ರಾಜಿ ಆಗಂತ ಪ್ರಶ್ನೆ ಇಲ್ಲ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಕೇಂದ್ರದ ರಾಹುಲ್ ಗಾಂಧಿ ಅವರು ಏನು ಇವತ್ತಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಏನಿದ್ದಾರೆ, ಕೂಡಲೇ ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.